ಏನು ನನ್ನ ಬರ್ತೀಯ?
ತಿನ್ನ ಹೊಟ್ಟಿಗೆ ಏನಾರು ಕೊಡವಲ್ಲ, ಫೋನ್ ಹಿಡಿದಕ್ಕೆ ಸೆಲ್ಫಿ ಹೊಡ್ಕೊಳವ್.
ಈ ಹಲ್ ತಿಕ್ಕೊಂಬರ ಹೋಗ.
ಅಲ್ಲ ಭಾಳ ಹೋಗ್ಬಿಟ್ಟು
ಏಯ್
ಇಲ್ಲ
ಹಿಂಗ ಮಾಡ್ದಂತ ಹಂಗ ವಿಡಿಯೋದಾಗ ಹೋಗ.
ಇಲ್ಲ ನೋಡಿ
ಏ
ಬಾಲ್
ಅದಕ್ಕೆಲ್ಲ ಇಲ್ಲೊಂದು ಯಾವ ಕೂತ ತಗೊಂಬರ್ದ.
ಎರಡು ಕಡೆ.
ಈಗ ನಾನು ಸಿಕ್ಕಾಕೊಂಡಿದ್ದೀನಿ ಬ್ರೋ.
ದೋಸ್ತು, welcome to my YouTube channel Sachin Vlogs. ಇವತ್ತ ನಮ್ಮ ಮನಿ ಮ್ಯಾಲ ಮಂಗ್ಯಾಗಳು ಬಂದವ್ರಿ.
ಏನ ಅಲ್ಲಿ ಯಾಕೆ ಒಲೆ ನೀನು
ದೋಸ್ತು, ನನಗೆ ನಿನ್ನೆ ನಮ್ಮ ಅಜ್ಜಪ್ಪನ ಮನೆ ಓಪನಿಂಗ್ ಐತಿ, ಫೋಟೋಗ್ರಫಿ ನೀನ ಮಾಡಂಕಿಪ್ಪ, ಫೋಟೋ ಹೊಡ್ಯಂಕೆ ಅಂತ ಹೇಳಿದ್ರು. ಅದಕ್ಕೆ ನಾನು ಬೆಳಗ್ಗೆ ಬೆಳಗ್ಗೆ ಮತ್ತೆ ಫೋಟೋ ಹೊಡ್ಯಕ್ಕೆ ಬನ್ನಿ. ಮನೆಗೆ ಬಂದು ನೋಡ್ತೀನಿ, ಅಣ್ಣ ಫುಲ್ ಗ್ರ್ಯಾಂಡಾಗಿ ಹೋಮ ಪೂಜೆ ಮಾಡತ್ತಿದ್ರು.
ಹರ ಓಂ ಗುರುದೇವೋ ಮಹಾದೇವ ಗುರುದೇವ ಸದಾಶಿವಃ ಗುರುದೇವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷ
ಪ್ರಿಯ ವೀಕ್ಷಕರೇ, ಈಗ ನೀವು ಇಷ್ಟು ಮಟ್ಟ ನೋಡಿದ್ದು ಅದು ಸಣ್ಣ ನನ್ನ ಮನೆ ಅಪ್ ಅಜ್ಜಪ್ಪನಂದು. ಇನ್ನು ಅವರ ಅಣ್ಣಂದು ತೋರಿಸ್ತೀನಿ ನೋಡಿ. ಇಬ್ರು ಒಂದೇ ಮನೆಯಲ್ಲಿದ್ದಾರೆ, ಬಟ್ ಮನೆಗಳು ಕೋಲೆ ಕೋಲೆ ಬೇರೆ ಆಗಿದ್ದಾವೆ. ಹವನ ಪೂಜೆಗಳು ಸಹ ಬೇರೆ ಬೇರೆ ಮಾಡಿದ್ದಾರೆ. ಎರಡು ಸೇಮ್ ನೋಡ್ಲಿಕ್ಕೆ ಎರಡು ಸೇಮ್ ಇದ್ದಾವೆ.
ಭವ ಭವಾಯ ನಮಃ. ಹರ ಓಂ ಗಣನಾಥ ಸರಸ್ವತೆ ರವಿಶುಕ್ರ ಬೃಹಸ್ಪತೆ ಪಂಚೇತಾಃ ಪರಸ್ಪರೇ ನಿತ್ಯಂ ವೇದವಾಣೀಂ ಪ್ರವರ್ತತೆ. ಸರ್ವದಾ ಸರ್ವಕಾರ್ಯೇಷು ನಾಗೇಶ ಮಮಂಗಳಃ.
ಹರಃ ಓಂ ಶ್ರೀ ಗುರು ಪರಮೇಶ್ವರ ಪಾರ್ವತಿ ದೇವತಾಭ್ಯೋ ನಮಃ. ಹರಃ ಬರ್ಗ.
ಯದ್ಭಕ್ತೆ ಸಂಪರ್ಕಾತ್ ಪರಮಾಣು ಸಮೂಹ ತಸ್ಮೈ ಚರಣಾದ್ವಯ ಪಾದ್ಯಂ ಶುದ್ಧಹರಪೇ ಪಾದ್ಯಂ ಸಮರ್ಪಯಾಮಿ. ಮಲಮಂತ್ರೆ ಶುದ್ಧೋದಕಂ ಸ್ನಾಪಯಾಮಿ.
ಅಷ್ಟ್ರಾಗ ನಮ್ಮ ಊರಿನ ಪೂಜ್ಯ ಮಹಾಸ್ವಾಮಿಗಳು ನಮ್ಮ ಅಣ್ಣನ ಮನೆ ಓಪನಿಂಗ್ಗೆ ಬರ್ತಾರೆ. ಅವ್ರನ್ನು ಹೃದಯಪೂರ್ವಕವಾಗಿ ಆಮಂತ್ರಣ ಮಾಡ್ಕೋತಾರೆ.
ಐವತ್ತು ವರ್ಷದಾಗ ಇದೇ ಏಜೆನ್ಸಿ ನಾನೀಗ. ತಡಿ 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 ತಡಿ.
ಇನ್ನೊಂದ್ ಸರಿಗೆ ನೀರ್ ಬೇಕು, ಇನ್ನೊಂದ್ ಸರಿಗೆ ಬೇಕು, ಇನ್ನೊಂದ್ ಸರಿಗೆ ಬೇಕು ನೀರ್. ಮುಂದೆ ಬರಪ್ಪ ನೀವು.
ಗೊತ್ತ, ಹಾ, ಎಲ್ಲಾರು ಗೊತ್ತ. ನೀನು ದೇವ್ರು ದೇವ್ರು ತೋರ್ಸೋ ಯಾರು? ಗುರು. ದೇವ್ರು ತೋರ್ಸೋ ಯಾರು? ಗುರು. ಗುರು ಶ್ರೇಷ್ಠ. ದೇವ್ರು ದೇವ್ರಿಗಿಂತ ಗುರು ಶ್ರೇಷ್ಠ. ಅಲ್ಲಿ ದೇವ್ರಿಗಿಂತ ಗುರುನ ಮೇಲು ತಿಳ್ಕೊಂಡ್ರಿ
ಎಲ್ಲಾರು ಬಂದಿರಲ್ವಾ?
ಹ್ಞೂ, ಎಲ್ಲಾರು ಬಂದಾರಪ್ಪ ರೀ.
ನೀವು.
ಹ್ಞೂ,
ಇವ್ರು ಎಷ್ಟ್ ಮಂದಿ ಇದ್ದಾರೆ ನಮ್ಮ ಮುರುಗನ ಮಕ್ಕಳು?
ನಾಲ್ಕು ಜನ ಅದಾರ ಅಪ್ಪಾರಿ.
ಓ,
ಇಲ್ಲಿ ಒಳಗೆ ಹೋಗ್ಬರ್ರಿ, ಅಡಿಗೆ ಮನೆಗೆ ಹೋಗ್ಬರ್ರಿ.
ಎಲ್ಲಿ ಅಡಿಗೆ ಮನೆ ಐತಿ. ಅಕ್ಕಿ ಅಕ್ಕಿ ಕಾಳು
ಅಲ್ಲದಾರ.
ಅದಕ್ಕ ಏ ಮನಿ ಮಾಡ್ಬೇಕಂದ್ರ ನೀವು ಏನ್ ಇಲ್ದಾರ ಮನಿ ಮಾಡಿರಿ ನೀಲಾಕರಿ. ನಾ ಇವ್ರ ಮನಿ ಮಾಡಿದ್ದ ಸಂತೋಷ ಆಗೈತ್ ನೋಡ್. ಬಡ ಬಡತನ ಬಾಳ.
ಅಜ್ಜಾರ ಸಣ್ಣಂದಿರ್ದಾಗ ಮೊದ್ಲಿಂದ ನೋಡಾತೀರ ಅವ್ರಿಗೆ ಖುಷಿ ಆಗೈತಿ ಈಗ.
ಹಾ
ಅಜ್ಜಾರ್ ನೀವ್ರಿ ಕತ್ತಲೊಳಗ ಬಂದಾರಪ್ಪ ನಮ್ಮ ಅಪ್ಪಾರಿ, ಕತ್ತಲೊಳಗ ಬಂದಿದ್ದಾರಪ್ಪ.
ಹಾ ಅವ ಭಕ್ತಿವಾನವ.
ನಿಮ್ಗೂ ಗೊತ್ತೈತ್ರಿ.
ಮುರುಗ್ಯಾನ ಹೆಸರು ತಗೊಂಬಂದ ತಗೋಪ.
ಗಂಡ್ ಮಕ್ಳು
ಚಲೋ ಆತು, ಮನಿ ಭಾರಿ ಆಗೈತಿ.
ಎಲ್ಲ ನಿಮ್ಮ ಆಶೀರ್ವಾದ ಇರ್ತಾರೆ.
ಇಲ್ಲ ಇಲ್ಲ, ಭಾಳ ಚಲೋ ನಿಮ್ಮ ಅಪ್ಪ ಕಷ್ಟಪಟ್ಟಾನು.
ಬಾ ಚೌಕಟ್ಟು ಮನಿ ಭಾರಿ ಆಗೈತಿ.
ಗಂಡ್ ಮಕ್ಳು ಗಂಡ್ ಮಕ್ಳು ಶಾಣ್ಯಾರಾಗ್ಯಾರ.
ಮನಿ ಮನಿ ಭಾರಿ ಆಗೈತಿ. ಆ ಮ- ಹೊಲ ಐತಿಲ್ಲ, ಬಿಡ್ಸ್ಕೊಂಡ್ರಿಲ್ಲ?
ಹೌದಪ್ಪ, ಅದು ಅದು ಬಿಡ್ಸಂದ್ರೆ ಮತ್ತೆ ಇವ.
ಬಿಡ್ಸ್ಕೊಂಡ್ ನೀವ ಮಾಡ್ರಿ ಅದನ್ನ, ಯಾರಿಗೂ ಕೊಡ್ಬೇಡ್ರಿ.
ಪಾಪ ನಿಮ್ಮ ಅವ್ವ ನೋಡ್ಬೇಕಾಯ್ತು ಕಾಯಸ.
ಹಾ, ಯಾರಿಗೂ ಕೊಡ್ಬೇಡ್ರಿ ಅದನ್ನ.
ಹ್ಞೂ ರೀ, ಅದ ಒಂದ ನೋಡ್ರಪ್ಪ. ಆಕಿದ ಆಕೆ ನೋಡ್ಲಿಲ್ರಿ.
ನೀವು ಬಿಡಿಸ್ಕೊಂಡ್ ನೀವ ಮಾಡ್ರಿ ಹೊಲ.
ಬರೀ ಮನ್ಯಾಗ ಐತ್ರ ನೋಡ್ಲರಪ್ಪ ರೀ.
ಹೊಲ ನೀವ ಮಾಡ್ರಿ, ಬಿಡಿಸ್ಕೊಡ್ರಿ ಅದನ್ನ, ಯಾರಿಗೆ ಹಾಕ್ಬೇಡ್ರಿ ಅದನ್ನ.
ಆಕಿದ್ದಿದ್ರ ಒಳ್ಳೆ ಖುಷಿ ಪಡ್ತಿರ್ಲಿ ಎಲ್ಲ ಬಂದ್ರಿ.
ಜೊತೆಗೆ ಬೇಗ ಬಂದಿಲ್ಲ.
ಅಜ್ಜಾರ್ ತಮ್ಮ ಮುಂದಿನ ಕಾರ್ಯಕ್ರಮಕ್ಕೆ ಲೇಟ್ ಆಗ್ಬಾರ್ದಂತೆ ಪಟ ಪಟ ಮತ್ತು ಆಶೀರ್ವಾದ ಮಾಡಿ ಹೋಗ್ಬಿಡ್ತಾರೆ.
ದೋಸ್ತು, ಈ ಹುಡುಗನ ಹೆಸರ ಹೇಳ್ತಾನ ನೋಡ್ರಿ. ನಿನ್ನ ಹೆಸರಿಲ್ಲ ಹುಲಿ? ಏನ ಚಂದ ಹೇಳ್ಬೇಕು, ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕಲ್ಲ ಏನನ್ನೋದ. ಆ? ಹೇಳು ಹೇಳು ಹೇಳಿ. ಐ ಈ ಪಟ್ನೆ ಹೇಳ, ಬೈತಾರ ಮತ್ತವ್ರ. ಪಟ್ನೆ ಹೇಳ, ಪಟ್ನೆ ಏ, ಹೇಳಿ. ಆಗಲೇ ಹೇಳಿದ್ದ, ಇನ್ನೊಮ್ಮೆ ಹೇಳ. ಏ ದೋಸ್ತ, ಯಾಕೋ ನಿಮ್ ನೋಡಿ ನಾಚ್ಕೊಳತ್ತನವ. ಅಕಸ್ಮಾತ್ ಹಿಕ್ಕಟ್ ಹೇಳಕತ್ತ ಮತ್ ನಿಮಗೆ ತೋರಿಸ್ತೀನಿ. ಓಕೆ, ಹಾಂ ಹೇಳ ದೋಸ್ತ. ಫೈನಲಿ ನಮ್ಮ ಹುಡುಗ ತನ್ನ ಹೆಸರು ಹೇಳ್ಬಿಟ್ಟ, ಶ್ರೀಶೈಲ್ ಅಂತ. ಬಟ್ ಅವು ಪಾಪ ನಾಲ್ಗೆ ಹೊಳವಲ್ತೆ ತಿಳ್ಟೇಲ್ ಮಾಡತ್ತನು. ಹಾಯ್ ಮಾಡೋರಿಗೆ ಹಾಯ್ ಮಾಡ್ಲಿ ದೋಸ್ತ. ಯಾಕೋ ಮತ್ತೆ ನಾಚ್ಕೊಳಕತ್ತ.
ಇಲ್ಲೇ ಅದಾವ ಒಳಗೆ.
ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಬೆಟ್ಟಕೊಂಡು ಹೋಗಗೆ ಹಟ್ಟಿ ಹಂಬಲವ್ಯ ಬೆಟ್ಟಕ್ ಮಾದೇವಗ ನಿಂದು.
ಮಾದೇವ ನೀವೇ, ಮಾದೇವ ನೀವೇ.
ದೋಸ್ತು, ಅಣ್ಣನ ಮನೆ ಓಪನಿಂಗ್ ಎಲ್ಲ ಮುಗಿಸ್ಕೊಂಡ ಮತ್ ಮನಿ ಬಂದ್ ನಾ ಗಿರ್ನಿ ಚಾಲೂ ಮಾಡೀನ್ರಿ. ಗಿರ್ನಿ ಚಾಲೂ ಮಾಡಿ ಭಾಳ ಆತು, ಇನ್ನ ಮುಗಿಯೋದು. ಆ ಸ್ಟುಡಿಯೋದಾಗ ನೋಡ್ರಿ, ಒಂದ್ ಫ್ರೇಮ್ ಆರ್ಡರ್ ಬಂದೈತಿ, ಅದನ್ನು ಮಾಡ್ಬೇಕು. ಓಕೆ, ಜಲ್ದಿ ಪಟ ಪಟ ಮುಗಿಸು, ಮತ್ತೆ ಅಂಗಡಿ ಹೋಗುನು. ದೋಸ್ತು, ಫೈನಲಿ ನಮ್ದು ಗಿರ್ನಿ ಬೀಸೋದು ಮುಗೀತಿ. ಈಗ ಪಾಪ ಅಮ್ಮಾರು ನಾಳೆಗೆ ಫೋಟೋ ಬೇಕಂತದ, ಅಮ್ಮಾರ್ ತೀರ್ಕೊಂಡಿದ್ರು, ಬನ್ನಿಕೊಳೆ ಅಮ್ಮಾರ್ದು. ನಾಳೆಗೆ ಪುಣ್ಯತಿಥಿ ಅಂತೈತಿ, ದಿವಸ ಮಾಡ್ತಾರಲ್ಲ, ಅದಕ್ಕೆ ಫ್ರೇಮ್ ರೆಡಿ ಮಾಡ್ಬೇಕೈತಿ. ಎಷ್ಟೊತ್ತಿದ್ರು ನಾಳೆ ಕೊಡ್ಬೇಕದನ್ನ. ಈಗ ನಾ ಎಷ್ಟೊತ್ತಿದ್ರು ರಾತ್ರಿ ಹೋಗಿ ಮಾಡಿ ಇಡಬೇಕು ಅದನ್ನ. ಅದೇ ನಾಳೆದು ಯಾರು ಕಂಡಾರ, ಅದಕ್ಕೆ ಇವತ್ತ ಮಾಡಿ, ಇವತ್ತಿನ ಕೆಲಸ ಇವತ್ತ ಮಾಡಿ ಮುಗಿಸ್ಬಿಡುದು. ನಾಳೆಗೆ ಅವ್ರು ಯಾವಾಗ ಬರ್ತಾರ, ಆರಾಮ್ ಬಂದು ಹೋಗ್ತಾರೆ, ಪೂಜೆ ಮಾಡುವಲ್ರಿ. ಪಟ್ಟ ತಡ ಮಾಡ್ಬೇಡ, ಅಂಗಡಿ ಹೋಗುಣ್ರಿ.
ದೋಸ್ತು, ಫೈನಲಿ ನಾವು ಅಂಗಡಿ ಬಂದೀವಿ. ಅಂಗಡಿ ಬಂದ್ ಕ್ಯಾರ ಅಮ್ಮನ ಪಟ ಪಟ ಫೋಟೋ ಎಡಿಟ್ ಮಾಡೀನಿ, ಅಮ್ಮನ ಹೆಸರು ಹಾಕಿವಿ, ಎಲ್ಲ ಮುಗಿಸಿವಿ. ಅದು ಹೆಂಗೈತೆ ನೋಡ್ರಿ. ದೋಸ್ತು, ಹೆಂಗಾಗಿದ್ರಿ ಎಡಿಟಿಂಗ್? ಇನ್ನು ಪಟ ಪಟ ತಡ ಮಾಡಿದ ಪಟ್ ಪ್ರಿಂಟ್ ತೆಗೆದು ಕಟ್ನೆ ಹಾಕಿ ತೋರಿಸ್ತೀನಿ ನಿಮಗೆ.
ಸೊ ಫೈನಲಿ ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಭಾಳ ಲೇಟ್ ಆಯಿತು. ನಿನ್ನ ಮನೆಗೆ ಹೋಗಿ ಊಟ ಮಾಡಿ ಮಾಡ್ಕೊಂಬಿಡು. Good bye. Subscribe ಮಾಡ್ರು ಮಾರಾಯ, ಒಳ್ಳೆ ಮಳೆ ಹೇಳುದು, ಸಬ್ಸ್ಕ್ರೈಬ್ ಮಾಡ್ರಿ.